ವೀಕ್ಷಕರೇ, ಫ್ರೀ ಬಸ್ ಬಂದಾಗುತ್ತೆ ಅಂತ ಹೇಳ್ತಿದ್ದಾರೆ. ನೀವೆಲ್ಲ ಏನು ಕೇಳ್ಬೋದು, ಯಾಕೆ ಫ್ರೀ ಬಸ್ಸನ್ನು ಬಂದ್ ಮಾಡಿದ್ದಾರೆ ಅನ್ನುವಂಥದ್ದು ನಿಮಗೆ ಎಲ್ಲರಿಗೂ ಕೂಡ ಒಂದು ಅಂದರೆ ಕಾರಣಗಳು ಯಾಕೆ ಫ್ರೀ ಬಸ್ಗಳನ್ನು ಬಂದ್ ಮಾಡ್ತಿದ್ದಾರೆ ಅನ್ನುವಂಥದ್ದು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಡಿಸೆಂಬರ್ ಅಂದರೆ 30ನೇ ತಾರೀಕು ರಾತ್ರಿಯಿಂದಲೇ ನಿಮಗೆ ಒಂದು ಬಸ್ಗಳು ಸಿಗಲ್ಲ, ಸರ್ಕಾರಿ ಬಸ್ಗಳು ಯಾವೂ ಸಿಗಲ್ಲ. KSRTC ಆಗಿರ್ಬೋದು, BMTC ಆಗಿರ್ಬೋದು, ಎಲ್ಲ ಸರ್ಕಾರದ ಬಸ್ಗಳು ಸಿಗೋದಿಲ್ಲ. ಅವರು ಕೂಡ ಯಾಕೆ ಬಂದ್ ಮಾಡ್ತಾರೆ? ಡಿಸೆಂಬರ್ 30ನೇ ತಾರೀಕು ರಾತ್ರಿಯಿಂದಲೇ ಬಂದಾಗುತ್ತೆ ಬಸ್ಗಳು, ಒಂದು ರೋಡ್ಗೂ ಕೂಡ ಇಳಿಯಲ್ಲ ಅನ್ನುವಂಥದ್ದಾದರೆ ಹೇಳ್ತಿದ್ದಾರೆ. ಯಾಕೆ ರೋಡಿಗೆ ಇಳಿಯಲ್ಲ, ಏನಾಗಿದೆ ಅನ್ನುವಂಥದ್ದು ಇಲ್ಲಿ ತಿಳಿಸ್ಕೊಡ್ತೀನಿ ಸ್ನೇಹಿತರೆ. ನೀವು ಅದಕ್ಕೆ ಮುಂಚೆ ಒಂದು ಸಣ್ಣ ಹೆಲ್ಪ್ ಮಾಡಬೇಕಾಗತ್ತೆ. ಯಾಕಂತಂದರೆ ನೀವೊಂದು ಹೋಗಿ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಒಂದು ವೀಡಿಯೋಗೆ ಒಂದು ಲೈಕ್ ಆದರೂ ಕೊಡಿ. ನೀವು ಕೊಡೋ ಸಬ್ಸ್ಕ್ರೈಬ್ ಲೈಕಿಂದ ಇದೇ ರೀತಿ ಕಂಟಿನ್ಯೂಸ್ ಆಗಿ ನಿಮಗೆ ಇದೇ ಥರ ಅಪ್ಡೇಟು ಸಿಗ್ತಾ ಇರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೂ ಕೂಡ ತುಂಬಾ thank you ಹಾಗೂ ಧನ್ಯವಾದಗಳು ಅಂತ ಹೇಳ್ತಾ, ನೆಕ್ಸ್ಟ್ ಫ್ರೀ ಬಸ್ಗಳು ಯಾಕೆ ಬಿಡಲ್ಲ ಅಂತ ಹೇಳಿದ್ದಾರೆ, ಯಾಕೆ ಫ್ರೀ ಬಸ್ಗಳು ಸಿಗಲ್ಲ ಅನ್ನುವಂಥದ್ದನ್ನು ನಾನು ತಿಳಿಸ್ಕೊಡ್ತೀನಿ. ಅದರ ಜೊತೆಗೆ ಫ್ರೀ ಬಸ್ ಅಂತಾನೆ ಅಲ್ಲ, ಈಗ ನೀವು ಟಿಕೆಟ್ ಕೊಟ್ಟು ಕೂಡ ಹೋಗಬೇಕು ಅಂದ್ರೂ ಡಿಸೆಂಬರ್ 30ನೇ ತಾರೀಕು ರಾತ್ರಿಯಿಂದ ಬಸ್ಗಳು ಸಿಗಲ್ಲ, ನಾವು ಬಸ್ ಸಂಚಾರ ಬಂದ್ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸಾರಿಗೆ ನೌಕರರು ಯಾಕೆ ಬಂದ್ ಮಾಡ್ತಾರೆ ಅಂತ ಹೇಳಿದ್ದಾರೆ ಅನ್ನುವಂಥದ್ದನ್ನು ತಿಳಿಸ್ಕೊಡ್ತೀನಿ. ಅವರು ಸರ್ಕಾರದ ಮುಂದೆ ಬೇಡಿಕೆಗಳು ಕೂಡ ಇಟ್ಟಿದ್ದಾರೆ. ಆ ಒಂದು ಬೇಡಿಕೆಗಳು ಕೂಡ ಹೇಳ್ತೀನಿ ಸ್ನೇಹಿತರೆ, ಎಲ್ಲರೂ ವಿಡಿಯೋ ಕೊನೆವರೆಗೂ ನೋಡಿ. ಮೊದಲನೆಯದು ಒಂದನೇ ಬೇಡಿಕೆ ಏನಂದರೆ, ರಾಜ್ಯದ 115 ಲಕ್ಷ ಸಾರಿಗೆ ನೌಕರರ ವೇತನ 25% ಹೆಚ್ಚಿಸಬೇಕು ಅನ್ನುವಂಥದ್ದನ್ನು ಹೇಳ್ತಿದ್ದಾರೆ. ಮತ್ತು ಇನ್ನೊಂದು 38 ಅಂದರೆ ತಿಂಗಳ ಇಯರ್ಸ್ ಅಂದರೆ ಸಾವಿರದ ಅಂದರೆ 750 ಕೋಟಿ ಬೇಡಿಕೆ ಅಂದರೆ ಕೊಡಬೇಕು ಅನ್ನುವಂಥದ್ದು. ಮತ್ತು ಮೂರನೆಯದು ಬಂದು ಒಂದು ಬೇಡಿಕೆ ಏನಂತಂದರೆ ಗ್ರ್ಯಾಚ್ಯುಟಿ ಬಾಕಿ ಗೊತ್ತಲ್ವ, ಹಣ ಅಂದರೆ 399 ಕೋಟಿ ಹಣ ಕೊಡಬೇಕಂತ. ನಾಲ್ಕನೆಯದು ಬಂದುಬಿಟ್ಟು ಬಾಕಿ PF ಹಣ 2792 ಕೋಟಿ ರಿಲೀಸ್ ಮಾಡಬೇಕಂತೆ. ಈಗ ನೋಡಿ, ಇಲ್ಲಿ ಬಾಕಿ PF ಹಣ ಬಂದುಬಿಟ್ಟು 2792 ಕೋಟಿ ಹಣವನ್ನು ರಿಲೀಸ್ ಮಾಡಬೇಕು. ಐದನೆಯದು ಏನಂದರೆ ಶಕ್ತಿ ಯೋಜನೆ ಬಾಕಿ 1000 ಅಂದರೆ ಕೋಟಿ ಬಿಡುಗಡೆ ಮಾಡಬೇಕು. ಶಕ್ತಿ ಯೋಜನೆಯ ಬಾಕಿ ಹಣ ಬಂದುಬಿಟ್ಟು 1000 ಕೋಟಿ ಹಣವನ್ನು ನೀವು ಬಿಡುಗಡೆ ಮಾಡಬೇಕಂತೆ ಸ್ನೇಹಿತರೆ. ಇವೆಲ್ಲ ಯಾಕೆ ಸಮಸ್ಯೆ ಆಗ್ತಿದೆ ಅಂದರೆ ಮೇನ್ ಕಾರಣನೇ ಫ್ರೀ ಬಸ್. ಯಾಕೆ ಸಮಸ್ಯೆ ಆಗಿದೆ ಅಂದರೆ ಮೇನ್ ಕಾರಣ ಫ್ರೀ ಬಸ್ ಸ್ನೇಹಿತರೆ. ಯಾಕಪ್ಪ ಅಂತಂದರೆ ಇಲ್ಲಿ ಫ್ರೀ ಬಸ್ಗಳನ್ನು ಹಣ ಎಲ್ಲ ಖರ್ಚಾಗಿರುವಂಥದ್ದು, ಅದರಿಂದನೇ ಈಗ ಈ ಸಮಸ್ಯೆಗಳೆಲ್ಲ ಆಗ್ತಿರುವಂಥದ್ದು. ಕರ್ನಾಟಕದ ಜನತೆ ಕೂಡ ಸಾಕಷ್ಟು ಜನ ಇದರ ಬಗ್ಗೆ ಕಂಪ್ಲೇಂಟ್ ಮಾಡಿರುವಂಥದ್ದು. ಫ್ರೀ ಬಸ್ಗಳ ಬಂದ್ ಮಾಡಬೇಕು, ವಿದ್ಯಾರ್ಥಿಗಳಿಗೆ ಸಮಸ್ಯೆ ಆಗ್ತಿದೆ, ಇಲ್ಲಿ ವೃದ್ಧರಿಗೆ ಒಂದು ಸಮಸ್ಯೆ ಆಗ್ತಿದೆ, ಸಾಕಷ್ಟು ಜನರಿಗೆ ಇದು ಸಮಸ್ಯೆ ಆಗ್ತಿದೆ ಫ್ರೀ ಬಸ್ಸಿಂದ. ಫ್ರೀ ಬಸ್ಸನ್ನು ರದ್ದು ಮಾಡಿಬಿಡಿ ಅಂತ ಹೇಳ್ತಿದ್ದೀವಿ. ಇರುವಂಥದ್ದು ಸ್ನೇಹಿತರೆ, ಇಲ್ಲಿ ಸಾರಿಗೆ ಸಿಬ್ಬಂದಿ ಅಂದರೆ ಸಾರಿಗೆ ಸಿಬ್ಬಂದಿಯವರಿಗೆ ಇಲ್ಲಿ ಸಮಸ್ಯೆ ಅಂದರೆ ಆಗ್ತಿದೆ. ಈಗ ನೋಡಿ, ಇವರು ಇಟ್ಟಿರುವಂತಹ ಬೇಡಿಕೆಗಳೆಲ್ಲ ಬಾಕಿ 1000 ಕೋಟಿ ಹಣವನ್ನು ಬಿಡುಗಡೆ ಮಾಡಬೇಕಂತೆ. ಇಲ್ಲಿ ಬಾಕಿ PF ಅಂದರೆ ಕೂಡ ನೀವು 2792 ಕೋಟಿ ರಿಲೀಸ್ ಮಾಡಬೇಕಂತೆ. ಮತ್ತು ಇಲ್ಲಿ ನೋಡೋದಾದರೆ ಗ್ರ್ಯಾಚ್ಯುಟಿ ಬಾಕಿ ಹಣ 399 ಕೋಟಿ ಕೂಡ ಬ್ಯಾಲೆನ್ಸ್ ಇದೆ. 38 ತಿಂಗಳ ಅಂದರೆ ಹರಿಯರ್ಸ್ ಅಂತ ಕೂಡ 1750 ಕೋಟಿ ಕೂಡ ಕೊಡಬೇಕಂತೆ. ಇಲ್ಲಿ 38 ತಿಂಗಳ ಹರಿಯರ್ಸ್ ಅಂದರೆ 1750 ಕೋಟಿ. ಓಕೆನಾ ಸ್ನೇಹಿತರೆ? ಇಲ್ಲಿ ನೋಡೋದಾದರೆ ರಾಜ್ಯದ 115 ಲಕ್ಷ ಸಾರಿಗೆ ನೌಕರರ ವೇತನ ಕೂಡ 25%ಗೆ ಹೆಚ್ಚಿಸಬೇಕಂತೆ. ಈಗ ಸರ್ಕಾರದವರು ಆದರೆ ಇದರ ಬಗ್ಗೆ ಏನು ತಲೆ ಕೆಡಿಸ್ಕೊಳ್ತಿಲ್ಲವಂತೆ. ಸುಮ್ಮನೆ ಸೈಲೆಂಟಾಗಿ ಕಾಂಗ್ರೆಸ್ 5 ಗ್ಯಾರಂಟಿಗಳು 5 ವರ್ಷನೂ ಮುಂದುವರಿಯುತ್ತೆ ಮುಂದುವರಿಯುತ್ತೆ ಅಂತ ಹೇಳ್ತಿದ್ದಾರೆ. ಇವರು ಬಂದ್ ಮಾಡ್ತಾರೆ ಅಂತ ಹೇಳ್ತಿದ್ದಾರೆ. ಇಲ್ಲಿ ಏನು ನೌಕರರಿಗೆ ಬಂದ್ ಮಾಡ್ತಾರೆ ಅಂತ ಹೇಳ್ದಿದ್ರು ಕೂಡ ಇಲ್ಲಿ ಸರ್ಕಾರವರ ಕಡೆಯಿಂದ ಏನು ರಿಪ್ಲೈ ಬರ್ತಿಲ್ವಂತೆ ಸ್ನೇಹಿತರೆ. ಈಗ ಸರ್ಕಾರದವರು ಏನಾದರೂ ಇವರ ಒಂದು ಬೇಡಿಕೆಗಳಿಗೆ ಸ್ಪಂದಿಸಿ ಅವರ ಒಂದು ಬೇಡಿಕೆಗಳನ್ನು ಈಡೇರಿಸಿದರೆ ಇಲ್ಲಿ ಯಥಾಸ್ಥಿತಿಯಾಗಿ ಒಂದು ಅಂದರೆ ಏನಿದೆ ಬಸ್ಗಳ ಸಂಚಾರ ನಡೆಯುತ್ತೆ. ಮತ್ತು ಫ್ರೀ ಬಸ್ ಪ್ರಯಾಣ ಏನು ಶಕ್ತಿ ಯೋಜನೆ ಇದೆ ಅದು ಕೂಡ ಯಥಾಸ್ಥಿತಿಯಾಗಿ ಮುಂದುವರಿಯುತ್ತದೆ. ಈ ಒಂದು 5 ಬೇಡಿಕೆಗಳು ಏನಿದೆ, ಈ ಬೇಡಿಕೆಗಳನ್ನು ಈಡೇರಿಸಿ ಯಾವುದೇ ಸಮಸ್ಯೆ ಆದರೆ ಆಗಲಿ, ಆದರೆ ಇಲ್ಲಿ ಸರ್ಕಾರದವರು ಕೂಡ ಇಲ್ಲಿ ಇಟ್ಟಿರುವಂತಹ ಬೇಡಿಕೆಗಳಿಗೆ ಯಾವುದೇ ರೀತಿಯಾಗಿ ರಿಪ್ಲೈ ಮಾಡಿ ಅಂದರೆ ಮಾಡಿಲ್ವಂತೆ. ಓಕೆನಾ? ಈಗ ಡಿಸೆಂಬರ್ 30ರ ರಾತ್ರಿಯಿಂದಲೇ ಬಸ್ ಸಂಚಾರ ಬಂದಾಗುವ ಸಾಧ್ಯತೆ ಇದೆ ಅಂತ ಹೇಳಿದ್ದಾರೆ. ಇವು ಕರ್ನಾಟಕದ ಜನರ ಎಚ್ಚರವಾಗಿರಬೇಕು. ಇಲ್ಲಿ ಡಿಸೆಂಬರ್ 31ನೇ ತಾರೀಕು ಬಂದ್ ಮಾಡೋದಕ್ಕೆ ಸಿದ್ಧತೆ ಆದರೆ ನಡೆಯುತ್ತವೆ. ಒಂದು ಕಡೆ ಇಲ್ಲಿ ಸರ್ಕಾರದವರು ಏನು ಹೇಳ್ತಿಲ್ಲ ಸ್ನೇಹಿತರೆ, ಇಲ್ಲಿ ಬಸ್ ಸಂಚಾರ ಬಂದಾಗುತ್ತೆ ಅನ್ನುವಂಥದ್ದು ಆದರೆ ಹೇಳ್ತಿದ್ದಾರೆ. ಈಗ ಟಿಕೆಟ್ ಕೊಟ್ಟು ಹೋಗಬೇಕು ಅಂದ್ರೂ ಕೂಡ ಬಸ್ಗಳು ಯಾವುದು ಕೂಡ ಇರೋದಿಲ್ಲ. ಯಾವ ರೀತಿಯಾಗಿ ನೀವು ಟಿಕೆಟ್ ಕೊಟ್ಟು ಹೋಗ್ತೀರಾ? ಈ ಒಂದು ಸಮಸ್ಯೆ ಕೂಡ ಆಗಿದ್ದೆ ಸ್ನೇಹಿತರೆ. ನೋಡೋಣ, ಈಗ ಇಲ್ಲಿ ಬಸ್ ಸಂಚಾರ ಬಂದು ಒಂದು ಕಡೆ, ಮತ್ತು ಇಲ್ಲಿ ಒಂದು ಫ್ರೀ ಬಸ್ ಏನಿದೆ ಪ್ರಯಾಣ ಒಂದು ಮಾಡಿಸ್ಬೇಕು, ಓಕೆನಾ ಅಂತ. ಇನ್ನೊಂದು ಕಡೆ ಏನಿದೆ ಅಂತಂದರೆ ಸದಸ್ಯದ ಪರಿಸ್ಥಿತಿಯಲ್ಲಿ ಎಲ್ಲ ಸರ್ಕಾರದ ಕೈಯಲ್ಲಿದೆ, ಸರ್ಕಾರ ಏನು ರಿಪ್ಲೈ ಕೊಡುತ್ತೆ ಅನ್ನೋದು ಅಂತಹ ನೋಡುವಂಥದ್ದು, ಓಕೆನಾ. ಸೊ ಸ್ನೇಹಿತರೆ, ಇಂದಿನ ಸರ್ಕಾರದ ಈಗಿನ ಸರ್ಕಾರ ವಿಶೇಷವಾಗಿ ಈ ರಾಜ್ಯದ ಅಂದರೆ ಬೊಕ್ಕಸಕ್ಕೆ ಸಾವಿರಾರು ಕೋಟಿ ರೂಪಾಯಿ ಹಣವನ್ನು ಹಲವಾರು ವಿಭಾಗದಿಂದ ತಂದು ಕೊಡುವಂಥದ್ದು, ಓಕೆನಾ. ಸಾರಿಗೆ ನೌಕರರ ಮತ್ತು ಕಾರ್ಮಿಕರ ಬಗ್ಗೆ ಏನು ಬಹಳಷ್ಟು ನಿರ್ಲಕ್ಷ್ಯತನವನ್ನು ವಹಿಸುತ್ತಿದ್ದಾರೆ ಅನ್ನೋದಕ್ಕೆ ಇವತ್ತಿನ ಗೋಷ್ಠಿ ಮತ್ತು ನಾಳೆ ನಾವು ಏನಿದೆ ಸ್ಟ್ರೈಕ್ಗೆ ಹೋರಾಟಕ್ಕೆ ಕಾರ್ಯಕ್ರಮ ಉದಾಹರಣೆಗೆ, ಓಕೆನಾ. ಕಾರಣ ಹೇಳಿದರೆ ಸುಮಾರು ಏನಿದೆ ನಮಗೆ 1 ಬೈ ಅಂದರೆ 2021 28/2/23ವರೆಗಿನ ವೇತನ ಹೆಚ್ಚಳದ ಹಿಂಬಾಕಿ ಹಣ 38 ತಿಂಗಳು 1785 ಕೋಟಿ ರೂಪಾಯಿ ಹಣ ಕೊಡಬೇಕು. ಅದೇ ರೀತಿ ನಮಗೆ ಸಿಬ್ಬಂದಿ ಬಾಕಿ ವೃತ್ತಿ ಭಕ್ತಿ ರಜಾ ಅಂದರೆ ನಗರೀಕರಣ ಹಣ 325 ಕೋಟಿ ರೂಪಾಯಿ, ಭವಿಷ್ಯ ನಿಧಿ ಬಾಕಿ ಹಣ 2900 ಕೋಟಿ ರೂಪಾಯಿ. ಒಟ್ಟು ನಮಗೆ ಈಗ ಆಳುವ ರಾಜ್ಯ ಸರ್ಕಾರದಿಂದ ದುಡಿಯುವ ನಮ್ಮ ಸಾರಿಗೆ ನಿಗಮದ ನೌಕರರು ಮತ್ತು ಕಾರ್ಮಿಕರಿಗೆ 5010 ಕೋಟಿ ರೂಪಾಯಿ ಹಣ ಹಿಂಬಾಕಿ ಬರಬೇಕಿತ್ತು. ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ಹಲವಾರು ರೀತಿಯ ಜಂಟಿ ಕ್ರಿಯಾ ಸಮಿತಿಗಳು ಏನಿದ್ದಾವೆ, 13/8/2024, 28/8/24, 12/9/24 2000, ಹಾಗೆ 26/9/2024, 9/10/2024, ಇದೇ ರೀತಿ ಹಲವಾರು ತಿಂಗಳುಗಳದು 22/11/24 ಮತ್ತು ಏನಿದೆ 20 ಏನಿದೆ ಅಲ್ವಾ 31/12/2024 ನಾವು ಸ್ಟ್ರೈಕ್ ಇರಲಿಕ್ಕೆ ಕಾರಣ ಏನು ಅಂತ ಹೇಳಿದರೆ, ಈ ಹಿಂಬಾಕಿ ಹಣವನ್ನು ಕೇಳಲಿಕ್ಕೆ ಸರ್ಕಾರವನ್ನು ಅಂದರೆ ಅಧ್ಯಕ್ಷರನ್ನು ಹಲವಾರು ಬಾರಿ ಕೂತು ಚರ್ಚೆ ಮಾಡಿ ಮಾತಾಡಿದರು ಕೂಡ ಎಂದು ಕೂಡ ಅವರು ಒಂದು ಅಂದರೆ ಏನಿದೆ ಸೌಹಾರ್ದದಿಂದ ಮಾತಾಡಿ ಇದನ್ನು ಬಗೆಹರಿಸುತ್ತೇವೆ ಅಂತ ಅವರು ಸನ್ಮಾನ್ಯ ರಾಮಲಿಂಗಾರೆಡ್ಡಿ ಅವರು ಕೂಡ ಹೇಳ್ತಿದ್ದಾರೆ. ಆದರೆ ಮಾತನಾಡುತ್ತಾ ಮಾತನಾಡುತ್ತಾ ನನ್ನ ಕೈಯಲ್ಲಿ ಏನಿಲ್ಲಪ್ಪ, ಸರ್ಕಾರ ನನಗೆ ಇಷ್ಟು ಬಾಕಿ ಕೊಡೋದಿಲ್ಲ, ಸರ್ಕಾರ ಇವತ್ತು ನನಗೆ ಬಾಕಿ ಕೊಟ್ಟರೆ ಅಂದರೆ ನಾಳೆ ನಿಮಗೆ ನಾನು ಕ್ಲಿಯರ್ ಮಾಡ್ತೀನಿ, ನನ್ನ ಹತ್ರ ಸದ್ಯ ದುಡ್ಡಿಲ್ಲ, ನನಗೆ ಅಂದರೆ ಏನಿದೆ ನಿಗಮದಲ್ಲಿ ಪರಿಸ್ಥಿತಿ ನೀವು ಅರ್ಥ ಮಾಡ್ಕೋಬೇಕು ಅಂತ ನಮಗೇನೇ ಅರ್ಥ ಮಾಡಿಕೊಂಡು ಅವರು ಯೋಚನೆ ಮಾಡ್ತಾರೆ ಹೊರತು ಅವರ ಸಹೋದ್ಯೋಗಿ ಆಗಿರತಕ್ಕಂಥ ರಾಜ್ಯದ ಮಾನ್ಯ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ ಅರ್ಥ ಮಾಡಿಸಿ ಹಿಂಬಾಕಿ ಹಣವನ್ನು, ಬಾಕಿ ಇರುವ ಸರ್ಕಾರದ ಹಣವನ್ನು ತೆಗೆದುಕೊಂಡು ಹಿಂಬಾಕಿ ಹಣವನ್ನು ನಮಗೆ ನೀಡಲಿಕ್ಕೆ ಮುಂದೆ ಬರ್ತಾ ಇಲ್ಲ. ಇದು ಒಂಥರ ಅಂದರೆ ಏನಂದರೆ ಮಲ್ತಾಯ ಧೋರಣೆ ಈ ಸರ್ಕಾರದ್ದು ಅಂತ ಹೇಳಿ ಈ ಸಂದರ್ಭದಲ್ಲಿ ನೇರವಾಗಿ ಹೇಳ್ತಾ ಇದ್ದೀವಿ. ಅದಕ್ಕೆ ನಾವು ಈ ಸಂದರ್ಭವನ್ನು ಬಹಳಷ್ಟು ಸಾರಿ ಅವರು ನಮಗೆ ಗೌರವ ಕೊಡದೆ ಇರತಕ್ಕದ್ದು. ಮೊನ್ನೆ ಬೆಳಗಾಂ ಅಧಿವೇಶನದಲ್ಲಿ ಕೂಡ ನಾವು ಕೂಡಲೇ ನಾನು ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಅಧ್ಯಕ್ಷತೆಗೆ ಒಳತೆಗೆ ಜಯಂತಿ ಕರೆ ಸಮಿತಿ ಸಭೆ ಅಂತ ಹೇಳಿ ಕರೆದು ನಾನು ಇತ್ಯರ್ಥ ಮಾಡಿಸ್ತೀನಿ ಅಂತ ಹೇಳಿ ನಿನ್ನೆ ಸಭೆಯನ್ನು ಕರೆದಿದ್ದರು. ನಿನ್ನೆ ಸಭೆ ಕರೆದು ನಿನ್ನೆ ಇನ್ನೇನು ಮಾತಾಡಬೇಕು ಅನ್ನೋ ಸಂದರ್ಭದಲ್ಲಿ ಮಾತುಕತೆಗೆ ಹೋಗಬೇಕು ಅನ್ನೋ ಸಂದರ್ಭದಲ್ಲಿ ಅಂದರೆ ಸಾಯಂಕಾಲ ಇವರು ತೀರ್ಕೊಂಡಿದ್ದು ಮಾಹಿತಿ ಅಂದರೆ ಏನಿದೆ ಸೀರಿಯಸ್ ಇದ್ದಾರೆ ಅಂತ ಮಾಹಿತಿ ಬಂದ ತಕ್ಷಣ ಇಲ್ಲಿ ಒಂದು ಸಭೆಯನ್ನು ನಾವು 31ಕ್ಕೆ ಮುಂದೂಡಿದ್ದೀವಿ, 31ಕ್ಕೆ ಸ್ಟ್ರೈಕ್ ಕರೆದಿದ್ದೀವಿ, ನೀವು 31ಕ್ಕೆ ಮುಂದೂಡಿದ್ದೀವಿ ಅಂತ ಹೇಳಿದರೆ ನೀವು ಮಾತುಕತೆ ಮಾಡಿ ನಮ್ಮ ವಿಚಾರದ ಬಗ್ಗೆ ಅಂತ ತೆಗೆದುಕೊಳ್ಳುತ್ತಿದ್ದಾರೆ ಅಂತ ಹೇಳಿದ್ದಾರೆ. ನೀವು ಸುಧಾರಣೆ ಆಗಬೇಕು, ಸ್ಟ್ರೈಕನ್ನು ಸ್ಟ್ರೈಕ್ ಮಾಡ್ತೀವಿ, ಅದನ್ನು ಪಡೆಯಿರಿ ಅಂತ ಹೇಳಿ ಅದಕ್ಕೆ ನಾವು ಅವರಿಗೆ ಹೇಳಿದ್ದೀವಿ. ಗಂಟೆ ಹೋಗಿ ಯಾವುದೇ ಕಾರಣಕ್ಕೂ ನಾವು ಮುಂದಕ್ಕೆ ಸರಿಯೋದಿಲ್ಲ. ನಮ್ಮ ಹಿಂಬಾಕಿ ವೇತನ ನೀವು ಕೊಡಲೇಬೇಕು. ಕೊಡದೇ ಇದ್ದರೆ ನಾವೇನು ಡೇಟ್ ಕೊಡ್ತಿದ್ದೀವಿ 31/12/2024 ರಿಂದ ಬೆಳಿಗ್ಗೆ 6ರಿಂದ ಅನಿರ್ದಿಷ್ಟ ಅಂದರೆ ಅವಧಿ ನಮ್ಮ ಮುಷ್ಕರ. ನಾವು ಈ ವಿಚಾರಕ್ಕೆ ಸಂಬಂಧಪಟ್ಟಂಗೆ ನಮ್ಮ ಬೇಡಿಕೆಗಳು ಈಡೇರಿಕೆಗೆ ಇಡೀ ರಾಜ್ಯದ ಹೊರ ರಾಜ್ಯದ ಜನತೆ ನಮಗೆ ಸಹಕಾರವನ್ನು ನೀಡಬೇಕು. ನಮ್ಮ ಅವಧಿ ಸ್ಟ್ರೈಕ್ನ ಅವಧಿ ಮುಗಿದು ನಮಗೆ ಹಿಂಬಾಕಿ ಹಣ ನೀಡುವವರೆಗೂ ಸರ್ಕಾರ ನಾವು ಸ್ಟ್ರೈಕ್ನಿಂದ ಏನು ಸರಿಯೋದಿಲ್ಲ. ಸಾರ್ವಜನಿಕರಿಗೆ ಇದರಿಂದ ಬಹಳಷ್ಟು ತೊಂದರೆ ಆಗುತ್ತದೆ. ನಮಗೆ ಅರಿವಿದ್ದರೂ ಕೂಡ ಅದಕ್ಕೆ ನೀವು ಸ್ಪಂದಿಸಬೇಕು ಎಂದು ಎಲ್ಲ ಈಗ ಒಂದು ಹೇಳಿಕೆಯನ್ನು ಕೊಟ್ಟಿರುವಂಥದ್ದು. ಸೊ ಇದು ಬಂದಂತಹ ಮಾಹಿತಿ. ಇದನ್ನು ನೀವು ತಿಳ್ಕೊಂಡು ಎಲ್ಲೂ ಕೂಡ ಹೋಗಬೇಕಂದ್ರೆ ಸ್ವಲ್ಪ ಯೋಚನೆ ಮಾಡಿ ಹೋಗಿ ಅಂತ.